ಇದುವರೆಗೂ 10 ಕೋಟಿ ಕುಟುಂಬಗಳಿಗೆ ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ. 2014ರ ಏಪ್ರಿಲ್ 1ರಂದು ದೇಶದಲ್ಲಿದ್ದಿದ್ದು ಒಟ್ಟು 14.52 ಎಲ್ಪಿಜಿ ಸಂಪರ್ಕ. 2023ರ ಏಪ್ರಿಲ್ 1ರಂತೆ ಅದು 31.40 ಎಲ್ಪಿಜಿ ಕೋಟಿಗೆ ಹೆಚ್ಚಿದೆ. ಬಯಲು ಶೌಚ ಮುಕ್ತದ ಪ್ರಮಾಣ ಶೇಕಡ 40ರಿಂದ ಶೇಕಡ 100ಕ್ಕೆ ಏರಿದೆ. ಮುದ್ರಾ ಯೋಜನೆಯಡಿ 10 ಲಕ್ಷ ರೂಪಾಯಿವರೆಗಿನ ಸಾಲ, ಮಹಿಳಾ ಮಾಲೀಕತ್ವದ ಉದ್ಯಮಗಳಿಗೆ ಶೇಕಡ 62ರಷ್ಟು ಸಾಲ. ಸಾಲ ಪಡೆದಿರುವ ಮಹಿಳೆಯರು 27 ಕೋಟಿಗೂ ಹೆಚ್ಚಿದೆ.
ಒಂದೂರಲ್ಲಿ ಸಂಘದ ಬಗ್ಗೆ ತಿಳುವಳಿಕೆ ಕೊಡೋರು ಒಬ್ಬರು ಇರಲಿಲ್ಲ. ಸುಧಾಕರ್ ಸಾಹೇಬರು ಬಂದಾಗಿಂದ ಪ್ರತಿಯೊಂದು ಚರ್ಚೆ ಮಾಡ್ತಾರೆ. ಮಹಿಳೆಯರಿಗೆ ಅಭಿವೃದ್ಧಿ ಆಗಲಿ, ಮಹಿಳೆಯರು ಆಚೆ ಬಂದು ಅವರು ಪ್ರಪಂಚದ ಜ್ಞಾನ ತಿಳ್ಕೊಂಡ್ಲಿ. ಒಂದು ಬ್ಯಾಂಕ್ಗೆ ಹೋಗಿ ದುಡ್ಡು ತಗೊಂಬರೋ ಒಂದು ಪ್ರತಿಯೊಬ್ಬ ಮಹಿಳೆಗೂ ಇರಲಿಲ್ಲ ಆ ಟ್ಯಾಲೆಂಟು. ಪ್ರತಿಯೊಂದು ತಿಳುವಳಿಕೆ ಆಗಿದ್ದಾರೆ ಸರ್. ಮನೇಲಿ ಕೂತು ಮಹಿಳೆಯರು ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಯಾವತ್ತಿದ್ರೂ ಮಹಿಳೆಯರಿಗೆ ಒಳ್ಳೇದೇ ಮಾಡಿದ್ದಾರೆ, ಮಾಡ್ತಾರೆ, ಮಾಡಬೇಕು ಇನ್ನು ಮುಂದೆ.
ಮನೆ ಮಗ ಈತ ನಮ್ಮ ಪಾಲಿಗೆ, ಮಿಡಿಯುವ ನಮ್ಮ ಎಲ್ಲ ನೋವಿಗೆ, ಎಲ್ಪಿಜಿ ಅನಿಲವ ನೀಡುತ್ತ ಬಂದೋನು ಅಡುಗೆ ಮನೆಯ ಮಾಡಿ ಉಜ್ವಲ. ಹೊಲಿಗೆಯ ಯಂತ್ರ ನೀಡಿ ಗೃಹಿಣಿಗೆ ಬೆಳಕನು ತಂದ ನಮ್ಮ ಕನಸಿಗೆ, ಮಹಿಳೆಗೆ ಪ್ರತ್ಯೇಕ ಸೌಕರ್ಯ ನೀಡುತ್ತ ಸ್ವಾಭಿಮಾನವನ್ನು ಕಾದವ.
ಸತ್ಯಕ್ಕೆ ಮಿಡಿವ, ನಿಯತ್ತಾಗಿ ದುಡಿವ, ಏನೇ ಬಂದರು ಜೊತೆನೆ ನಿಲ್ಲುವ, ಜೊತೆನೆ ಸಾಗುವ, ನನ್ನೋರು ಎಂದರೆ ಜೀವಾನೆ ನೀಡುವ. ಜೈ ಜೈ ಸುಧಾಕರ, ಜೈ ಜೈ ಸುಧಾಕರ, ನೀವೇ ನಿರಂತರ, ನಾವು ನಿಮ್ಮ ಪರ.